ವ್ಯಾಪಾರ ಈಗ ಸೀಮೆ ಹಸು ಕರುಗಳು ಚೆನ್ನಾಗವೆ. ಆ ಯಜಮಾನ್ರು ಬಂದವ್ರೆ ಇವ್ರು. ಏನಾ ಕರುಗಳು ಇಟ್ಕೊಂಡ್ಬಿಟ್ಟಿದ್ಯಾ? ಎಷ್ಟೋ ಕರು ರೇಟು? ಹದಿನೈದು ಇಪ್ಪತ್ತು ಹೇಳ್ತಾವನೆ ಕರುಗಳು. ಎಷ್ಟು ತಿಂಗಳು ಕರು? ಆರು ತಿಂಗಳು ಕರು. ಕರುಗಳು ಸೆಕ್ಷನ್ ಇದು. ಯಜಮಾನ್ರಿ ನಿಮ್ಮದು
ಅದು ಮೂವತ್ತೊಂದು ಹೇಳ್ತಾ ಇದ್ದೀನಿ.
ಎಷ್ಟು ತಿಂಗಳದು?
ಇದು ಎಂಟು ಇದು ಒಂಬತ್ತು ತಿಂಗಳಾಗಿದೆ.
ಒಂಬತ್ತು ತಿಂಗಳಾಗಿದೆ.
ಹಾಂ,
ಮೂವತ್ತೈದು ಸಾವಿರ ಹೇಳ್ತವ್ರೆ. ಅಣ್ಣ ಏನಣ್ಣ ಕರ ರೇಟು?
ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು ಸಾವಿರ.
ఇరవై నాలుగు చెప్తా ఉండా. ఇరవై నాలుగు.
ಇರವೈ ನಾಲ್ಕು.
అడుగు.
ಕರುಗಳು ಕರುಗಳು ಕರುಗಳು. ಏನು ಸಮಯ ಇದು ರೇಟು?
ಹದಿನೈದು ಸಾವಿರ ಹೇಳ್ತಾ ಇದ್ದೀನಿ.
ಹದಿನೈದು ಸಾವಿರ. ಹಾಂ, ಬಂದವರ ಕರ ಇರುವೈದು ಅದು ಎಷ್ಟು ತಿಂಗಳು? ಆರು ತಿಂಗಳು. ಕರೆಕ್ಟಾಗಿ ಕರೆಕ್ಟಾಗಿ ತಿಂಗಳು ಹೇಳಿದ್ರು, ರೇಟ್ ಸ್ವಲ್ಪ ಜಾಸ್ತಿ ಹೇಳ್ತಾರೆ. ಯಜಮಾನ್ರೆ ಏನು ರೇಟು ಇವು?
ಇವ ನಲವತ್ತೈದು,
ಏನು ನಲ್ವತ್ತೈದು ಜೊತೆ? ಅದು
ಇದು ಇಪ್ಪತ್ತೊಂದು.
ಇಪ್ಪತ್ತೊಂದು. ಏನು ರೇಟ್ ಆದರೆ ಬಿಡ್ತೀರಾ ಇದು ಜೊತೆ?
ಏನು ರೇಟ್ ಕೊಡ್ತಾರೆ?
ಹಾಂ,
ಏನು ರೇಟ್ ಕೊಡ್ತಾರೆ? ಏನು ರೇಟ್? ಇಪ್ಪತ್ತೈದು చెప్పಲ, ನಲವತ್ತೈದು
ನಲ್ವತ್ತೈದು ಹೇಳಿದ್ಯಾ? ಏನು ರೇಟ್ ಬಿಡ್ತೀಯಾ ಕೈಗೆ ಲಾಸ್ಟ್ ರೇಟ್?
ಲಾಸ್ಟಾ?
ಹಾಂ,
నలభై రెండు.
ನಲ್ವತ್ತೆರಡು. ಹಾಂ ಹಾಂ, ರಿಕಾರ್ಡ್ ಆಯಿತು ಬಿಡು. ಏನು ರೇಟ್ ಅಣ್ಣ ಇವು? ಸ್ವಾಮಿ ಬೇರೆಯವ್ರದಾ? ಮನೆಯಿಂದ ಬಂದಿದ್ದು ಕಣ್ಣೀರು ಹಾಕಿದೆ ನೋಡಿ, ಇದು ತಂದು ವ್ಯಾಪಾರ ಮಾಡ್ತಾವ್ರೆ ಅಂತ. ಅದಕ್ಕೂ ಮನೆ ಅನ್ನೋದು ಅನ್ನೋದು ಏನು ರೇಟ್ ಅಣ್ಣ ನಿಂದು?
ಅಣ್ಣ ಇಪ್ಪತ್ತೆರಡು ಅಣ್ಣ.
ಇಪ್ಪತ್ತು. ಚಿಕ್ಕರ ಕಣ.
ಚಿಕ್ಕರೋಣ ಅಣ್ಣ.
ಹಾಂ, ಇಪ್ಪತ್ತು ಕಿಲೋ ಹೋಗುತ್ತೆ. ಯಜಮಾನ್ ಹಿಡ್ಕೊಂಬಂದವ್ರಲ್ಲಿ ಏನು ರೇಟ್ ಸಮಯ? ವರ್ಷದ ಕರ ಅಲ್ಲ? ಏನು ರೇಟು?
ನಲವತ್ತಾರು.
ನಲವತ್ತಾರು.
ಇನ್ನೊಂದು ವರ್ಷ ಆಗಬೇಕು ಕರ ಹಾಕೋಕ್ಕೆ, ಕ್ರಾಸಿಂಗ್ ಮಾಡೋಕ್ಕೆ. ಇದು ಚೆನ್ನಾಗಿದೆ, ಬಣ್ಣ ಬಣ್ಣ ಹಾಕ್ಬಿಟ್ಟವ್ರ. ಅಣ್ಣ ಏನು ರೇಟ್ ಅಣ್ಣ ಇವು?
ಇಪ್ಪತ್ತೆರಡು ಇಪ್ಪತ್ತೆರಡು
ಇಪ್ಪತ್ತೆರಡು. ಹೆಚ್ಚು ಕಮ್ಮಿ ಕೊಡ್ತಾರೆ. ಈ ಯಜಮಾನ ಹುಡುಗನ ಇಟ್ಕೊಂಬಂದವ್ರೆ. ಏನು ರೇಟಪ್ಪ?
ಅಷ್ಟೇ, ಇಪ್ಪತ್ತ್ಮೂರು ಕೊಡೋಣ.
ಇಪ್ಪತ್ತ್ಮೂರು ಕೊಡೋಣ ಅಂತಾರೆ. ಏನ ಹೆಸರು ನಿಮ್ಮದು? ಏನು ಹೆಸರು?
ಶ್ರೀ ಶ್ರೀಕಾಂತ್.
ಶ್ರೀಕಾಂತ್. ಇದು ನಿಂದೇನಾ? ಇದು ನಿಮ್ದ ಗುರು? ಏನು ರೇಟು? ಇಪ್ಪತ್ತೆಂಟು. ಒಳ್ಳೊಳ್ಳೆ ಕರುಗಳು ಬಂದಾವೆ. ರೇಟ್ ಸ್ವಲ್ಪ ಹೆಚ್ಚು ಕೇಳ್ತಾರೆ, ಹೆಚ್ಚು ಕಮ್ಮಿ ನಡೆಯುತ್ತಲ್ಲ. ಕಾಸು ಇಟ್ಕೊಂಡು ಕ್ಯಾಶ್ ಇಟ್ಕೊಂಡು ಕೇಳಿದ್ರೆ ಹೆಚ್ಚು ಕಮ್ಮಿ ಬಿಡ್ತಾರೆ. ಏನಪ್ಪ ಏನು ರೇಟ್ ಅಣ್ಣ?
ಅಣ್ಣ ಯಾವ್ದಣ್ಣ?
ಏನು ರೇಟು ಇವು?
ಹದಿನೈದು ಸಾವಿರ.
ಹದಿನೈದು.
ಹಾಂ,
ಕಮ್ಮಿನೇ ಹೇಳು, ಸಂತೆಗೆ ಬರ್ಲಿ ಜನ.
ಹತ್ತು ಕಡೆದು
ಹತ್ತು ಕಡೆದು ಹತ್ತು ಸಾವಿರ ಹೇಳ್ತಾ ಇದ್ದೀನಿ.
ಹತ್ತು ಸಾವಿರ ಹೇಳ್ತಾರಣ್ಣ.
ಹತ್ತು ಸಾವಿರ. ನೀವು ನೀವು ರೈತರ ಇಲ್ಲ ತಂದು ಮಾರೋರಾ?
ರೈತರೇ ರೈತರೇ ರೈತರೇ.
ರೈತ್ರೆ ರೈತ,
ಇದೇ ಊರಾ?
ಹಾಂ, ಕೈವಾರ
ನಮ್ದು ಕೈವಾರ.
ಕೈವಾರ.
ರೈತರು ಅವರು ಬಾದಿಗಳು ಬಿದ್ದು ಮೇಯಿಸಿ ಪಾಪ ಹೊಡ್ಕೊಂಬರು.
ಅಯ್ಯೋ, ಮೇವು ಸಿಗಲ್ಲ ಈಗ, ಹಸೆ ಮೇವು.
ನಾವು ದಳ್ಳಾಳಿಗಳು.
ಓ, ನೀವು ದಳ್ಳಾಳಿಗಳಾ?
ಹಾಂ, ದಳ್ಳಾಳಿಗಳು ನಾವು.
ತಮ್ಮ ಹೆಸರು?
ನಮ್ಮ ಹೆಸರು ನಮ್ಮ ಹೆಸರು ಲೋಕೇಶ್ ಅಂತ.
ಒಂದು ನಿಮಿಷ ಒಂದು ನಿಮಿಷ ತೊಗೊಳಪ್ಪ.
ನಮ್ಮ ಹೆಸರು ಲೋಕೇಶ್ ಅಂತ.
ಹಾಂ, ನೀವು ದಳ್ಳಾಳಿ ಚೇ?
ದಳ್ಳಾಳಿ ದಳ್ಳಾಳಿ ಸ್ವಾಮಿ. ದಳ್ಳಾಳಿ ಇಲ್ಲಾಂದ್ರೆ ನಡೆಯಲ್ಲ ಸಂತೆ.
ಹೌದು ಹೌದು ಹೌದು.
ಏಕದಮ್ಮ ಪಾಪ ಅವರು ಅವ್ರ ಅವ್ರು ಅವ್ರು ಕೇಳಿದ್ರೆ ಮೂವತ್ತು ಸಾವಿರ ಹೇಳ್ತಾರೆ ಕರುಗಳನ್ನ. ನಾವು ಅದ್ರಾಗ ಮಾತಾಡಿ ಏನೋ ಒಂದು ಹದಿನೆಂಟು ಇಪ್ಪತ್ತು
ಕಮ್ಮಿ ಕಮ್ಮಿ ಕೇಳೋದು.
ನಿಮ್ಮದು ಯಾವ ಊರು?
ಸೆಟ್ಲ್ಮೆಂಟ್ ಮಾಡ್ತೀರಿ ಸ್ವಾಮಿ. ನಮ್ಮದು ಮಾ ಚಿಕ್ತಿರ್ತಿ, ಮಾಲೂರು ತಾಲೂಕು.
ಚಿಕ್ಕ ತಿರುಪತಿ, ಮಾಲೂರು ತಾಲೂಕು.
ಹಾಂ,
ಚಿಕ್ಕ ತಿರುಪತಿ, ಚಿಕ್ಕ ತಿರುಪತಿ.
ಹಾಂ, ತಮ್ಮ ಹೆಸರು?
ನಮ್ಮ ಹೆಸರು ಲೋಕೇಶ್ ಅಂತ.
ಲೋಕೇಶ್. ತಮ್ಮ ನಂಬರ್ ಕೊಡಿ, ಯಾರೋ ಕಾಂಟ್ಯಾಕ್ಟ್ ಮಾಡ್ತಾರೆ.
ಹಾಂ, ಕೊಡ, ಹೇಳಪ್ಪ ನಂಬರ್ ಹಾಕೋಣ.
ಅಯ್ಯೋ ಹೇಳಪ್ಪ ನಂಬರ್ ಚಂದ್ರಣ್ಣ.
ಹಾಂ, ಯಾರ ನಂಬರು?
ಹಾಕು ಹಾಕು ಹಾಕ
ಡಬಲ್ ನೈನ್ ಡಬಲ್ ನೈನ್.
ಅಲ್ಲ, ಹೆಸರು ಹೇಳಬೇಕು.
ಹಾಂ, ನಮ್ಮದು Chandrappa.
Chandrappa.
Chandrappa. Double nine double zero four eight.
Double zero four eight nine six nine three eight.
ಬನ್ನಿ ಹಿಂಗೆ. Nine six three eight.
ಹಾಂ
ನೀವು ಚಂದ್ರಪ್ಪ ಅನ್ನೋರು. ನೀವು ಯಾವರು?
ಅಣ್ಣ, ನಮ್ಮದು ಎಚ್ ಕ್ರಾಸ್.
H cross.
ಹಾಂ, ಅವ್ರು ಮಾಲೂರು, ಅವ್ರು ಮಾಲೂರು ತಾಲೂಕು ಅವ್ರದ್ದು.
ಇವರು ಮಾಲೂರವರಂತೆ. ಹಾಂ, ಏಯ್ ನಿಮ್ಮ ಫೋನ್ ನಂಬರ್ ಕೊಡಲ್ವಾ?
ಅಣ್ಣ ಹಾಕ ಹೇಳು, ಜ್ಞಾಪಕ ಇರಲ್ಲ ನನಗೆ ಆ ನಂಬರ್.
ಗ್ಯಾಪ್ ಇಲ್ಲ.
ಗ್ಯಾ ದುಡ್ಡು ದುಡ್ಡು ಮಾತ್ರ ಜ್ಞಾಪಕ ಇರ್ತದೆ, ನಂಬರ್ ಜ್ಞಾಪಕ ಇರಲ್ಲ.
ಹೇಳು.
ಹೇಳೋಣ ಮಾಡೋಣ.
ಹಾಂ, ನೋಡಿ ಇಂಥ ರೈತರು.
ದಳ್ಳಾಳಿ ಎರಡೇ ಕಡ್ಡೆ ಹೇಳ್ಬೇಕದು. ಚಂದ್ರಣ್ಣ ಅಂತ ಎರಡೇ ಕಡ್ಡಿನೇ ಹೇಳೋದು.
ಹಾಂ, ಏನಣ್ಣ ರೇಟು?
ಹಾ, ಮೂವತ್ ನಲವತ್ತೆರಡು ಹೇಳಿದ್ರಿ ರೇಟ್.
ನಲವತ್ತು ಜೊತೆ. ಎಲ್ಲಿ ಮಕ ತೋರ್ಸೋದಕ್ಕೆ? ಅದನ್ನ ಬಿಡು, ಕೈ ಬಿಡು. ಹಾಂ,
ಅದು ಯಾಕಿರ್ತೈತೆ ಅದ್ರ ಮ್ಯಾಕ್ ಹೋಗಿ ಅದಕ್ಕೆ.
ಏನು ರೇಟ್ ಬಿಡ್ತೀಯಾ?
ನಲ್ವತ್ತು ಸಾವಿರ ಲಾಸ್ಟ್ ಹೇಳಿದ್ರಿ.
ನಲ್ವತ್ತು ಸಾವಿರ ಲಾಸ್ಟು. ಏ, ಇನ್ನೂ ಚಿಕ್ಕ ಕರಗಳಪ್ಪ,
ಇದು ಎಷ್ಟು
ಐದಾರು ತಿಂಗಳು ಕರುಗಳಿವು.
ಯಜಮಾನ್ರು ನೋಡ್ತಾವ್ರೆ ನೋಡಿ, ಕೆಚ್ಚಲು ನೋಡ್ತೀರಾ? ಎಷ್ಟು ವಯಸ್ಸಪ್ಪ ಇದಕ್ಕೆ?
ಒಂದು ವರ್ಷ.
ಒಂದು ವರ್ಷ. ಏನು ರೇಟ್ ಹೇಳ್ತಾ ಇದೀಯಾ?
ಮೂವತ್ತೈದು ಹೇಳ್ತೀನಿ.
ಏನು ಮೂವತ್ತೈದು?
ಒಂದು ಎರಡು ಎಪ್ಪತ್ತು ಸಾವಿರ ಹೇಳ್ತೀನಿ.
ಹಾಂ, ಎಪ್ಪತ್ತು ಹಂಗೆ ಹೇಳ್ಬೇಕು.
ಎಪ್ಪತ್ತು ಒಂದು ತಲೆ ಮೂವತ್ತೈದು,
ಸ ಒಂದು ತಲೆ ಅಂತ ಹೇಳ್ಬೇಕಿಲ್ಲ ಅಣ್ಣ. ಮೂವತ್ತೈದು ಹೇಳ್ತು,
ಜೋಡಿ ಎಪ್ಪತ್ತು.
ಎಪ್ಪತ್ತು. ನೀವೇ ರೈತರಾ?
ಹಾಂ, ಬಂದರೆ ಅರವತ್ತು ಬಿಟ್ಬಿಡ್ತೀನಿ.
ನೀವು ಬಿಡ್ತಾರೆ.
ಇನ್ನು ಅಲ್ಲಿಕ್ಕಿಲ್ಲ.
ಹಾಂ.